ಶಿಗ್ಗಾವಿ ಪಟ್ಟಣದಲ್ಲಿ ಶ್ರೀ ಗ್ರಾಮದೇವಿಗೆ ಶ್ರಾವಣ ಮಾಸದ ನಿಮಿತ್ತವಾಗಿ ವಿಶೇಷ ಪೂಜೆ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲ ಭಕ್ತಾದಿಗಳು ದಯವಿಟ್ಟು ಮುಂದೆ ಹೋಗಬೇಕಾಗಿ ವಿನಂತಿ. ನೋಡಿ, ಮುನ್ನಡೆ ದಯವಿಟ್ಟು ಹಂಗ ಹಾಕದಾರ ಮುನ್ನಡೆ ಹಾಕದ. ನಮ್ಮ ವಾರ್ತಾ ಸಿಬ್ಬಂದಿಗಳು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಶಿಗ್ಗಾಂವ್ ನಗರದ ಕಚೇರಿ ಓಣಿ ಸಂಪರ್ಕ.
ಪಟ್ಟಣದ ಶ್ರೀ ಗುಡ್ಡದ ದ್ಯಾಮವ್ವ ದೇವಿಗೆ ಕಲಾರ ಓಣಿ ಹಾಗೂ ಕಚೇರಿ ಓಣಿ ಭಕ್ತಾದಿಗಳಿಂದ ವಿಶೇಷ ಪೂಜೆ ಹಾಗೂ ಅನ್ನಸಂತರ್ಪಣೆ ಹಾಗೂ ಕಡಲೆಬೇಳೆ ಹೋಲಿ ಮಾಡಿಸಿ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಹಮ್ಮಿಕೊಳ್ಳಲಾಗಿತ್ತು.
ಐದು ಕೆ ಜಿಯಿಂದ ಈಗ ನೂರ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಹೊಂಟೈತ್ರಿ. ಮತ್ತು ಒಟ್ಟ ಟೋಟಲ್ ಮೂರು ಕ್ವಿಂಟಲ್ದಿಂದ ಸಾಕಾಗುತ್ತಾಳ್ರಿ. ಆಕಿ ಮಾಡಿಸ್ಕೊಳಕುತ್ತ ಮಾಡಾಕುತ್ತೇವೆ ನಾವು.
ಎಷ್ಟು ವರ್ಷದಿಂದ ರಾತ್ರಿ ಇದನ್ನ ಮಾಡಾಕತ್ತ?
ಈಗ ಇಪ್ಪತ್ತು ವರ್ಷ ಆತ್ರಿ.
ಮೊದಲ
ಹಿಂಗ ನಡ್ಸ್ಕೊಂತ ನಾವು ಹೊಂಟಾಳ್ರಿ. ಹೆಚ್ಚಿಗೆ ಮಾಡ್ಕೊಂತ ಹೊಂಟಾಳ, ಕಮ್ಮಿ ಮಾಡಿಲ್ಲ ನಮ್ಗೆ.
ಮೊದಲ ಏನ್ರಿ ಇಪ್ಪತ್ತೈದು ಕೆ ಜಿಲಿಂದ ಹಾಕೊಂತ ಬಂದೇವ್ರಿ ಬ್ಯಾಳಿ. ಎಷ್ಟನೇ ವರ್ಷ ಐದು ನಲವತ್ತೈದು, ಎಪ್ಪತ್ತೈದು, ಎಂಬತ್ತು, ಹಿಂಗೆ ನೂರು ನೂರು ಮ್ಯಾಗ ಹೊಂಟೈತ್ರಿ ಹಂಗೆ. ಆ ಬಳಿಕ ಮತ್ತೆ ನಾಲ್ಕು ಒಂದು ಆರು ಕ್ವಿಂಟಲ್ ಮಟ್ಟ ಅಕ್ಕಿ ಹೋಗ್ತೈತೆ ರೀ.
ಪ್ರತಿ ವರ್ಷ ಐವತ್ತರಿಂದ ಎಪ್ಪತ್ತೈದು ಕ್ವಿಂಟಾಲ್ ಕಡಲೆಬೇಳೆಯ ಹೋಳಿಗೆ ಮಾಡಲಾಗುತ್ತಿತ್ತು. ಆದರೆ ವರ್ಷದಿಂದ ವರ್ಷಕ್ಕೆ ಭಕ್ತರು ಹೆಚ್ಚುತ್ತಾ ಬರುತ್ತಿರುವುದರಿಂದ ಈ ಬಾರಿ ಪ್ರಸಾದ ವ್ಯವಸ್ಥೆ ಕೂಡ ಹೆಚ್ಚಿಗೆ ಮಾಡಲಾಗಿತ್ತು. ಈ ವರ್ಷ ಒಂದೂವರೆ ಕ್ವಿಂಟಾಲ್ ಕಡಲೆಬೇಳೆ ಹಾಕಿ ಹೋಳಿಗೆ ಹಾಗೂ ಆರು ಕ್ವಿಂಟಾಲ್ ಅನ್ನವನ್ನ ಮಾಡಿಸಿದ್ದಾರೆ.
ಒಂದು ಸಾವಿರ ತೊಂಬತ್ತೊಂದು ತೊಂಬತ್ತೆರಡರಿಂದ ಹಂಗೆ ಇಲ್ಲೆಲ್ಲ ಒಂದು ಕಂಟಿ ಕಾವಲ ಬೆಳೆದು ಆ ದೇವಸ್ಥಾನದ ಮ್ಯಾಗೆಲ್ಲ ದೊಡ್ಡ ಕಂಟಿ ಒಂದು ಬೆಳೆದಿತ್ತು. ಅದನ್ನ ಇತ್ತಿತ್ತಾಗ ಇಲ್ಲೆಲ್ಲ ನಾವು ರೈತರು ಸೇರಿ ಕಂಟಿ ಬಯಲು ಮಾಡಿ ಗುಡಿ ಬಯಲು ಮಾಡಿ ಆಮ್ಯಾಗ ನಮ್ಮ ಒಬ್ಬರು ಭಕ್ತರು ನಾ ಇಲ್ಲ ಇದಕ್ಕೆ ನಾ ದೀಪ ನನಗೆ ದೀಪ ಕೊಟ್ರೆ ಇದಕ್ಕೆ ದೀಪ ಹಚ್ತೇನೆ ಅಂತೇಳಿ ಅವರು ಪಾಲನ್ಕರ್ ನಾಗರಾಜ್ ಅವರು ಕರೆಂಟ್ ಲೈನ್ ತೊಗೊಂಬಂದು ಕರೆಂಟ್ ಕೊಟ್ಟು ತಗೊಂಡ್ರು. ಅಲ್ಲಿಂದ ಅವ್ರಲಿಂದ ಇದು ಚಲುವಾತು. ಹಂಗೆ ಚಲುವಾಗಿದ್ದ ಆಗಿದ್ದ ಹಂಗೆ ಭಕ್ತರು ಹೆಚ್ಚಿಗೆ ಆಗಾಕತ್ರು. ಶ್ರಾವಣ ಮಾಸದಾಗ ಪ್ರತಿ ಶುಕ್ರವಾರ ಮಂಗಳವಾರ ಅಂತಂದ್ರೆ ನಡ್ಕೊಂತಾನೆ ಇರ್ತಿ. ಆದ್ರೆ ಈ ಕಚೇರಿ ಓಣಿಯರ್ ಐತಿಲ್ಲ, ಇವರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದನ್ನ ಕಂಟಿನ್ಯೂ ಮಾಡ್ಕೊಂತ ಬಂದಾರ. ಅದು ಹೆಚ್ಚಾಕೊಂತ ಹೊಂಟತಿ, ಕಡಿಮೆ ಏನು ಆಗಿಲ್ಲ.
ಈಗ ನಾವು ನೋಡೋಂಥ ಸುತ್ತು ಸುಮಾರು ಒಂದು ಹತ್ತು ಹನ್ನೊಂದು ವರ್ಷಗಳಿಂದ ನಮ್ಮ ಹಿರಿಯರು ನಾವು ನೋಡ್ಕೊಂಡ್ ಸುತ್ತು ಹತ್ತು ಹನ್ನೊಂದು ವರ್ಷಗಳಿಂದ ಹಿರಿಯರು ಮಾ ಹಿಂದೆ ಹಿಂದಿಂದ ಮಾಡ್ಕೊಂಡ್ ಬಂದಾರ. ಅಂದ್ರೆ ಇಲ್ಲಿ ಮೊದ್ಲು ಸಣ್ಣ ಪ್ರಮಾಣದಾಗ ಯಾರೋ ಒಬ್ರು ದೇವ್ರಿಗೆ ಬೇಡ್ಕೊಂಡು ಹರಕೆ ಕಟ್ಕೊಂಡು ಒಂದು ಪ್ರಸಾದ ಮಾಡಿ ಹಂಚಿದ್ರಿಂದ ಅವ್ರು ಒಳ್ಳೇದಾತ ಅನ್ನೋ ಕಾರಣದಿಂದ ಎಲ್ಲ ಶಿಗ್ಗಾಂವ್ ಎಲ್ಲ ಓಣಿಯರು ಸೇರಿ ಒಂದೊಂದು ದಿನ ಒಂದೊಂದು ವಾರ ಶ್ರಾವಣ ಮಾಸದಾಗ ಶ್ರಾವಣ ಮಾಸದಾಗ ಎಲ್ಲ ಓಣಿಯರು ಊಟ ಮಾಡ್ತಿದ್ರು. ಅದನ್ನ ನೋಡಿ ಇವರು ಬೇಡ್ಕೊಂಡು ಇಲ್ಲಿ ಹೋಳ್ಗೆ ಊಟ ಮಾಡೋನು ಎಲ್ಲ ಒಂಥರ ಗೋಧಿ ಒಬ್ರು ಗೋಧಿ ಹುಗ್ಗಿ ಒಬ್ರು ಶಿರಾ ಹಿಂಗೆ ಏನೋ ಮಾಡ್ತಾರ, ನಾವು ಗೋಧಿ ಊಟಿ ಬೇಡ ಹೋಳ್ಗೆ ಮಾಡ್ತಾನೆ ಅಂತೇಳಿ ಒಂದು ಐದು ಸಾವಿರ ಹೋಳ್ಗೆಯಿಂದ ಸ್ಟಾರ್ಟ್ ಮಾಡಿ ಇವತ್ತೊಂದು ಎಪ್ಪತ್ತೈದು ಸಾವಿರ ಹೋಳಿಗೆ ಮಟನ ನಾವು ಹೋಳಿಗೆ ಕೊಡೋ ವ್ಯವಸ್ಥೆ ಮಾಡೀವಿ.
ಈ ಸಂದರ್ಭದಲ್ಲಿ ಗುರು ಹಿರಿಯರು, ಭಕ್ತಾದಿಗಳು ಸೇರಿದಂತೆ ದ್ಯಾಮವ್ವ ದೇವಿ ಕಮಿಟಿಯ ಸರ್ವ ಸದಸ್ಯರು ಸೇರಿದಂತೆ ಇನ್ನಿತರರು ಇದ್ದರು. Suresh Yaligara, nine live news, Shiggavi.